Patla ಫೌಂಡೇಶನ್ನ ವತಿಯಿಂದ ಸತೀಶ್ ಶೆಟ್ಟರ ಮುಂದಾಳತನದಲ್ಲಿ ಕಲಾವಿದರಿಗೆ ಹಾಗೆ ಬೇರೆ ಬೇರೆ ಸೇವೆಯನ್ನು ಸಲ್ಲಿಸುವಂತಹ ದೈವಾರಾಧನೆ ಇರ್ಬೋದು ಅಥವಾ ಈಗ ಗೊಂಬೆಯಾಟಕ್ಕೆ ಪ್ರೋತ್ಸಾಹ ನೀಡಿ ಸಹಾಯಧನವನ್ನು ಬಹಳಷ್ಟು ದಾನಿಗಳನ್ನು ಸಂಪರ್ಕಿಸಿ ಮಾಡಿಕೊಡ್ತಾ ಇದ್ದಾರೆ. ಅದರಲ್ಲಿ ಇಲ್ಲಿ ಈ ಮನೆಯನ್ನು ಶಂಕರ್ ಮೊಗವೀರ್ ಅವರು ನಿರ್ಮಿಸಲಿಕ್ಕೆ ಭೀಮಾ ಜ್ಯುವೆಲ್ಲರ್ಸ್ ಅವರನ್ನು ಸಂಪರ್ಕಿಸಿ ಅವರಿಂದ ಯಕ್ಷ ಪಟ್ಲ ಫೌಂಡೇಶನ್ನ ಮುಖಾಂತರ ಹಣವನ್ನು ನೀಡಿ ಸಹಕರಿಸಿದ್ದಾರೆ. ಈ ಮನೆಯಲ್ಲಿ ನೆಮ್ಮದಿಯಿಂದ ನಮ್ಮ ಆರಾಧ್ಯ ದೇವತೆಯಾದ ಮಂದಾರ್ತಿ ದುರ್ಗಾ ಪರಮೇಶ್ವರಿ ಹಾಗೂ ಪಟ್ಲ ಫೌಂಡೇಶನ್ನ ನಡೆಯಲಿ ಅಂತ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಇವತ್ತು ಒಂದು ಒಳ್ಳೆಯ ಸುಸಂದರ್ಭದಲ್ಲಿ ನಾವು ಇದ್ದೇವೆ. ನಮ್ಮ ಭೀಮಾ ಗೋಲ್ಡ್ ಪ್ರೈವೇಟ್ ಲಿಮಿಟೆಡ್ನ MD sir, managing director Vishnu Sharan Bhat ಒಂದು ದೊಡ್ಡ ಕಂಪನಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಹಾಗೆ ಕರ್ನಾಟಕದಲ್ಲಿ ಎಲ್ಲ ಮನೆ ಮಾತಾಗಿರುವಂತಹ ಒಂದು ಜ್ಯುವೆಲ್ಲರ್ಸ್ ನಮ್ಮದು. ನಾವು ಸಾಧಾರಣ ಒಂದು 2,500 ಜನ ಸಿಬ್ಬಂದಿ ವರ್ಗದವರು ಆ ಸಂಸ್ಥೆಯಲ್ಲಿ ದುಡಿತಾ ಇದ್ದೇವೆ. ಅದೊಂದು ನಮಗೊಂದು ಸಂತೋಷದ ಮತ್ತು ಹೆಮ್ಮೆಯ ವಿಷಯ. ಅದರೊಂದಿಗೆ ಈಗ ಒಂದು CSR activity ಅಂತ ಈ ಚೌಕಟ್ಟಿನಲ್ಲಿ ನಾವು ಹಲವಾರು ಸಮಾಜ ಸೇವೆಗಳನ್ನು ಅಗತ್ಯ ಇರುವವರಿಗೆ ಇದೆ. ಇವತ್ತು ಈ ಸಲದ್ದು ಇದು ಎರಡನೇ ಮನೆ. ಉಡುಪಿಯಲ್ಲಿ ಈಗಾಗಲೇ ಲಾಸ್ಟ್ ಒಂದು ತಿಂಗಳು ರೆಂಜಾಳ ತಾಲೂಕಿನಲ್ಲಿ ಒಬ್ಬ ಬಡ ವಿದ್ಯಾರ್ಥಿಗೆ ವಿದ್ಯಾಪೋಷಕ ಇದರ ಅಡಿಯಲ್ಲಿ ಯಕ್ಷಕಲಾರಂಗ ಉಡುಪಿಯ ಇವರ ನೇತೃತ್ವದಲ್ಲಿ ಅವರಿಗೆ ನಾವು ಒಂದು ಮನೆ ಹಸ್ತಾಂತರ ಮಾಡಿದ್ದು. ಇದೀಗ ಎರಡನೇ ಮನೆ. ಸೊ ಇದು ಅವರ ಹೆಸರಲ್ಲೇ ಮನೆಯ ಹೆಸರು ಸಹ ವಿಶ್ಣು ಶರಣ್ ಭಟ್ ಅಂತೆ ಅದರಲ್ಲಿ ಕಾಣ್ತಾ ಇದೆ. ಸೊ ನಿಮಗೆ ನಿಮ್ಮ ಹೆಸರು ಶಂಕರ ಮೊಗವೀರ್ ಅವರಿಗೆ ನಮ್ಮ ಯಜಮಾನರು ವಿಷ್ಣು ಶರಣ್ ಭಟ್ ಅವರು ಇವತ್ತು ಈ ಒಂದು ಕೊಡುಗೆ ನೀಡಿದ್ದಾರೆ. ಒಂದು ಅದರಲ್ಲಿ ನಿಮ್ಗೆ ಸದುಪಯೋಗ ಆಗಲಿ, ಹಾಗೆ ಈ ಮನೆಯಲ್ಲಿ ನಿತ್ಯ ಶಾಂತಿ, ನೆಮ್ಮದಿ, ಸಮೃದ್ಧಿ ನೆಲೆಯಾಗಲಿ ಅಂತ ನಮ್ಮ ಕಡೆಯಿಂದ ನಿಮಗೆ ಶುಭ ಹಾರೈಕೆಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಮಾಲಕರಾದ
ವಿಷ್ಣು
ವಿಷ್ಣು ಶರಣು ಭಟ್ ಅವರು ಈ ಕೊಡುಗೆಯನ್ನು ನೀಡಿದ್ದಾರೆ.
ಶರಣ್ ಭಟ್.
ಅವರಿಗೆ ಕೂಡ ಪಟ್ಲ ಫೌಂಡೇಶನ್ನ ಪರವಾಗಿ ಮತ್ತು ಫಲಾನುಭವಿಗಳ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಅಂದರೆ ಈ ಮನೆಯನ್ನು ನಿರ್ಮಿಸಲಿಕ್ಕೆ ನನಗೆ ಭಾಳಷ್ಟು ಕಷ್ಟದಲ್ಲಿದ್ದೆ. ಆದರೂ 10-12 ವರ್ಷದಿಂದ ನಾನು ಈ ಶತ ಪ್ರಯತ್ನ ಮಾಡ್ತಾಯಿದ್ದೆ, ಆದರೂ ನನ್ನ ಹತ್ರ ಮಾಡಲಿಕ್ಕೆ ಆಗಲಿಲ್ಲ. ಹಾಗೆ PATLA FOUNDATION ಒಂದು ಅರ್ಜಿಯನ್ನು ಹಾಕಿದೆ. ಅದರಲ್ಲಿ ಏನೋ ನನ್ನ ಅದೃಷ್ಟವಶಾತ್ ಅರ್ಜಿಯು ಪಾಸಾಯಿತು. ಅದರಲ್ಲಿ ನನಗೆ ಸ್ವಲ್ಪ ಸಹಾಯಧನ PATLA FOUNDATION ಸಿಕ್ತು. ಅದರಿಂದ ನನಗೆ ಮನೆಗೆ ಕೊಟ್ಟಂಥ ಮನೆಯ ಒಂದು ಕೆಲಸವನ್ನು ಪೂರ್ಣಗೊಳಿಸಲಿಕ್ಕೆ ನನಗೆ ಅವಕಾಶವಾಯಿತು. ಆದ್ದರಿಂದ ನನ್ನ ವತಿಯಿಂದ ಹಾಗೂ ನಮ್ಮ ಮನೆಯವರೆಲ್ಲರ ವತಿಯಿಂದ PATLA FOUNDATION ಮಾಲೀಕರಾದಂಥ ಸತೀಶ್ ಶೆಟ್ಟರವರಿಗೆ ಅತ್ಯಗತ್ಯವಾದ ಧನ್ಯವಾದಗಳನ್ನು ಸಲ್ಲಿಸುತ್ತಾ ನಮ್ಮೆಲ್ಲರ ಪರವಾಗಿ ಬೇಡಿಕೊಳ್ತಾ ಇದ್ದೇನೆ. ಹಾಗೆಯೇ PATLA FOUNDATION ಮಾಲೀಕರಾದಂಥ ಸತೀಶ್ ಶೆಟ್ಟರವರಿಗೂ ಹಾಗೂ ಅವರ ಕುಟುಂಬ ಎಲ್ಲರಿಗೂ ಶ್ರೀದೇವರು ಆಯುರ ಆರೋಗ್ಯ ಭಾಗ್ಯ ಸಕಲ ಸಂಪತ್ತನ್ನು ಇನ್ನೂ ಹೆಚ್ಚಿನ ಕರುಣಿಸಲಿ. ಹಾಗೆ ನಮ್ಮಂಥ ಬಡ ಕಲಾವಿದರಿಗೆ ಇನ್ನೂ ಹೆಚ್ಚಿನ ಧನ ಸಹಾಯ ಮಾಡುವಂಥ ಯೋಗ ಭಾಗ್ಯವೂ ಆ ದೇವಿ ಕರುಣಿಸಲಿ ಅಂತ ಹೇಳಿಕೊಳ್ಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.